ನಮಸ್ಕಾರ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿ ಬೆಸ್ಸ ರಾಹವೇ ಕೇತವೇ ನಮಃ. ಭಕ್ತಿ ಆಡಿಯೋ ವಿಡಿಯೋ ಅರ್ಪಿಸುವ ರಾಶಿ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ.
ಗುರುಗಳೇ, ವೃಷಭ ರಾಶಿಯ ಮಾಸಿಕ ಭವಿಷ್ಯ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮಾರ್ಚಿ ಹೇಗಿದೆ, ದಯವಿಟ್ಟು ತಿಳಿಸ್ಕೊಡ್ತೀರಾ?
ನೋಡಿ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಾರ್ಚ್ ತಿಂಗಳು ವೃಷಭ ರಾಶಿಯವರೆಗೆ ಗ್ರಹಸ್ಥಿತಿಗಳನ್ನು ನಾವು ಗಮನಿಸೋದಾದರೆ ಹತ್ತು ಮತ್ತು ಹನ್ನೊಂದರಲ್ಲಿ ರವಿ ಸಂಚಾರ ಅಂತ ಹೇಳ್ತೀವಿ. ಅಂದರೆ ಇದೆರಡು ಶುಭ ಸ್ಥಾನಗಳೇ. ಅಂದರೆ ಹದಿನೈದನೇ ತಾರೀಕಿನವರೆಗೂ ಹತ್ತರಲ್ಲಿ ಸಂಚಾರ ಮಾಡೋದ್ರಿಂದ ಎಣಿಸಿದ ಕಾರ್ಯವೆಲ್ಲ ಸಿದ್ಧಿಯಾಗುವುದು, ಸುಖ ಸ್ಥಾನಾದಿಪಾದಿಗಳೆಲ್ಲ ಯಶಸ್ಸು, ವಿವಿಧ ಪ್ರಯತ್ನಗಳಲ್ಲಿ ಸಿದ್ಧಿ ಅಂತ ಹೇಳ್ತೀವಿ. ಅಂದರೆ ನೀವು ಎಣಿಸಿದಂಥ ಕೆಲಸ ಕಾರ್ಯಗಳಲ್ಲಿ ಹೆಚ್ಚಿನ ಒಂದು ಯಶಸ್ಸನ್ನು ಪಡಿತೀರ. ಹಾಗೆ ಹದಿನೈದರ ನಂತರ ಹನ್ನೊಂದನೇ ಮನೆ ಲಾಭಸ್ಥಾನದಲ್ಲಿ ಸಂಚಾರ ಆಗೋದ್ರಿಂದ ಸುಖ ಪ್ರಾಪ್ತಿ, ಸ್ಥಾನ ಲಾಭ, ದ್ರವ್ಯ ಪ್ರಾಪ್ತಿ, ರೋಗ ನಿವಾರಣೆ ಈ ರೀತಿಯಾದಂಥ ಒಳ್ಳೆಯ ಫಲಗಳನ್ನು ರವಿಯಿಂದ ನೀವು ಪಡೆದುಕೊಳ್ತೀರ. ಜೊತೆಗೆ ಸರ್ಕಾರಿ ಕೆಲಸ ಕಾರ್ಯಗಳಲ್ಲಿ ನಿಮಗೆ ಜಯ ಲಭಿಸುತ್ತೆ. ಅಂದರೆ ಸರ್ಕಾರದಿಂದ ಯಾವುದೋ ಕೆಲಸ ಕಾರ್ಯಗಳಾಗ್ತಾ ಇದ್ದು ಆಗಬೇಕಾಗಿದ್ದು ನಿಧಾನ ಆಗಿದ್ದರೆ ಅದು ಈ ತಿಂಗಳಲ್ಲಿ ನಿಮಗೆ ಅನುಕೂಲಕರವಾಗಿ ಪರಿಣಮಿಸುತ್ತೆ ವೃಷಭ ರಾಶಿಯವರಿಗೆ. ಹಾಗೆ ಒಂಬತ್ತರಲ್ಲಿ ಕುಜ ಸಂಚಾರ ಮಾಡ್ತಾ ಇರೋದ್ರಿಂದ ನೀವು ಎಣಿಸಿದಂಥ ಕಾರ್ಯಗಳಲ್ಲಿ, ವಿಶೇಷವಾಗಿ ಭೂಮಿಗೆ ಸಂಬಂಧಿಸಿದಂಥ ಕಾರ್ಯಗಳಲ್ಲಿ ನೀವು ಹಿನ್ನಡೆ ಉಂಟಾಗುತ್ತೆ, ಎಚ್ಚರಿಕೆಯಿಂದ ಇರಬೇಕು. ಆದರೆ ಹದಿನಾರರ ನಂತರ ಹತ್ತರಲ್ಲಿ ಸಂಚಾರ ಮಾಡೋದ್ರಿಂದ ಸ್ವಲ್ಪ ಮಟ್ಟಿನ ಉತ್ತಮವಾದಂಥ ಫಲಿತಾಂಶ ಸುಮಾರು ಒಂದು ಐವತ್ತು ಪರ್ಸೆಂಟು ಅಭಿವೃದ್ಧಿ ಕಾಣುತ್ತೆ. ಅಂದರೆ ಕಾರ್ಯಗಳಲ್ಲಿ ವಿಘ್ನ, ಶ್ರಮ, ಹಾನಿ ಉಂಟಾದ್ರೂ ಸಹ ಪ್ರತಿಫಲ ಸಿಗುತ್ತೆ ಶೇಕಡ ಒಂದು ಐವತ್ತು ಪರ್ಸೆಂಟ್ ಅಂತ ಹೇಳ್ಬೋದು. ಹಾಗೆ ಹತ್ತರಲ್ಲಿ ಬುಧ ಸಂಚಾರ ಮಾಡೋದ್ರಿಂದ ಧನಲಾಭ, ಶತ್ರುನಾಶ ಈ ರೀತಿಯಾದಂಥ ಶುಭ ಫಲಗಳನ್ನು ನೀವು ಏಳನೇ ತಾರೀಕುವರೆಗೂ ಅನುಭವಿಸ್ಬೋದು. ಏಳರ ನಂತರ ಇಪ್ಪತ್ತ ಆರನೇ ತಾರೀಕಿನವರೆಗೂ ಸಹ ಸರ್ವಸುಖ, ಪುತ್ರ ಕಳತ್ರಾದಿ ಸುಖ, ಅಂದರೆ ಹತ್ತು ಮತ್ತು ಹನ್ನೊಂದರಲ್ಲಿ ಎರಡರ ರಾಶಿನಲ್ಲೂ ಸುಖ ಅಂದರೆ ಉತ್ತಮ ಫಲಗಳನ್ನೇ ನೀವು ಬುಧನಿಂದ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಹಾಗೆ ಇಪ್ಪತ್ತಾರರಿಂದ ಮೂವತ್ತೊಂದನೇ ತಾರೀಕಿನವರೆಗೂ ಸ್ವಲ್ಪ ಹನ್ನೆರಡರಲ್ಲಿ ಸಂಚಾರ ಮಾಡೋದ್ರಿಂದ ಸ್ವಲ್ಪ ತೊಂದರೆಗಳು, ಅಂದರೆ ಯಾರಾದರೂ ವ್ಯವಹಾರಸ್ಥರಲ್ಲಿದ್ದರೆ ಅವರಿಗೆ ವ್ಯಾಪಾರ ವ್ಯವಹಾರಗಳಲ್ಲಿ ಅಡಚಣೆಗಳುಂಟಾಗುತ್ತೆ. ವಕೀಲರು, ಉಪನ್ಯಾಸಕರಿಗೆ ಸ್ವಲ್ಪ ಹಿನ್ನಡೆ ಸಂಭವಿಸ್ತಕ್ಕಂತಹ ಒಂದು ದಿನಗಳಾಗಿರುತ್ತೆ ಇಪ್ಪತ್ತಾರರಿಂದ ಮೂವತ್ತೊಂದು. ಹಾಗೆ ಒಂಬತ್ತರಲ್ಲಿ ಶುಕ್ರ ಸಂಚಾರ ಮಾಡ್ತಾ ಇರೋದ್ರಿಂದ ಸ್ತ್ರೀ ಸುಖ, ಭಾಗ್ಯವೃದ್ಧಿ, ಅಂದರೆ ನಿಮಗೆ ಭಾಗ್ಯಸ್ಥಾನದಲ್ಲಿ ಶುಕ್ರ ಬರೋದ್ರಿಂದ ಭಾಗ್ಯಗಳೆಲ್ಲವೂ ಸುಲಭವಾಗಿ ಸಿಗುವಂಥ ವಸ್ತ್ರಲಾಭ, ಧನಲಾಭಗಳು ಉಂಟಾಗುತ್ತೆ. ಇದು ಏಳನೇ ತಾರೀಕುವರೆಗೂ ಇರುತ್ತೆ. ಏಳನೇ ತಾರೀಕಿಂದ ಮೂವತ್ತೊಂದನೇ ತಾರೀಕಿನವರೆಗೂ ಶುಕ್ರ ಹತ್ತರಲ್ಲಿ ಸಂಚಾರ ಮಾಡೋದ್ರಿಂದ ಈ ಫಲಗಳಲ್ಲಿ ಸ್ವಲ್ಪ ಒಂದು ಫಿಫ್ಟಿ ಪರ್ಸೆಂಟ್ ಕಮ್ಮಿ ಆಗಿಬಿಡುತ್ತೆ. ಅಂದರೆ ಕೆಲವೊಂದು ವಿಘ್ನಗಳು ಉಂಟಾಗುತ್ತೆ. ಅದರಿಂದ ಸ ತಾವು ಮಿತಭಾಷಿಯಾಗಿರೋದು ಒಳ್ಳೆಯದು ಈ ಸಮಯದಲ್ಲಿ ಅಂತ ಹೇಳ್ತೇವೆ.
ಇನ್ನು ಗುರು ಹನ್ನೆರಡರಲ್ಲಿ ಅಂದರೆ ವ್ಯಯಭಾವದಲ್ಲಿ ಗುರು ಸಂಚಾರ ಮಾಡ್ತಾ ಇದೆ. ಹಾಸ್ಪಿಟಲೈಸೇಷನ್ ಅಂದರೆ ಆಸ್ಪತ್ರೆ ಸೇರುವಂಥ ಸಂದರ್ಭಗಳು ಸಹ ಬರ್ಬೋದು. ಭಾಳ ಎಚ್ಚರಿಕೆಯಿಂದ ಇರಬೇಕು. ಪ್ರಯಾಣ ಮಾರ್ಗದಲ್ಲಿ ಅನಾಯಾಸಕರ ಪ್ರಯಾಣ ಇರೋದಿಲ್ಲ, ಆಯಾಸ ಉಂಟಾಗುತ್ತೆ. ಜೊತೆಗೆ ಆ ಪ್ರತಿಕೂಲ ಪ್ರಸಂಗಗಳು ಒದಗುತ್ತೆ ಅಂತೇಳಿ, ಅಂದರೆ ಕೆಲವೊಂದು ತೊಂದರೆಗಳು ಏರ್ಪಡಬಹುದು ನಿಮ್ಮ ಪ್ರಯಾಣದಲ್ಲಿ. ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಆದಷ್ಟು ಪ್ರಯಾಣಗಳನ್ನು ಮುಂದೂಡದೆ ಒಳ್ಳೆಯದು ಅಂತ ಹೇಳ್ಬೋದು. ಹಾಗೆ ಆ ಹತ್ತರಲ್ಲಿ ಶನಿ ಗೋಚಾರದಿಂದ ಕರ್ಮ ಪ್ರಾಪ್ತಿ ಅಂತ ಹೇಳ್ತೀವಿ. ಈ ಕರ್ಮ ಪ್ರಾಪ್ತಿ ಅಂತಂದರೆ ಉದ್ಯೋಗ ವ್ಯವಹಾರಗಳಲ್ಲಿ ಸ್ವಲ್ಪ ಅಭಿವೃದ್ಧಿಯನ್ನು ನೀವು ಪಡಿಬೋದು. ಆದರೆ ಹಣಕಾಸಿನ ವ್ಯವಹಾರದಲ್ಲಿ ಸ್ವಲ್ಪ ನಷ್ಟ ಅನುಭವಿಸ್ತಕ್ಕಂಥ ಸಂದರ್ಭಗಳು ಸಹ ಕಂಡು ಬರ್ತಾ ಇದೆ. ಹಾಗೆ ಹನ್ನೊಂದರಲ್ಲಿ ರಾಹು ವಿವಿಧ ಆಕರಗಳಿಂದ ಲಾಭ ಅಂಥೇಳಿ, ಅಂದರೆ you can get multi level, ಅಂದರೆ ನಿಮಗೆ ನಾನಾ ವಿಧವಾದಂತಹ ಹಣ ಸಂಪಾದನೆ, ಹಣ ಒದಗಿ ಬರುವಂತಹ ಅವಕಾಶಗಳು ಸಹ ನಮಗೆ ಕಂಡು ಬರ್ತಾ ಇದೆ. ಐದರಲ್ಲಿ ಕೇತು ಸಂಚಾರ ಮಾಡೋದ್ರಿಂದ ಸಂತಾನದ ವಿಷಯದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಯಾರೆಲ್ಲ ಗರ್ಭಿಣಿ ಸ್ತ್ರೀಯರಿದ್ದೀರಾ ವೃಷಭ ರಾಶಿಯವರು ಸ್ವಲ್ಪ ಎಚ್ಚರಿಕೆಯಿಂದ ಇದ್ದರೆ ಒಳ್ಳೆಯದು. ಯಾಕಂದರೆ ಗರ್ಭಪಾತ ಆಗುವಂಥ ಸಂದರ್ಭಗಳು ಒದಗಿ ಬರಬಹುದು ಅಂಥೇಳಿ. ಇದು ಗೋಚಾರ ಫಲ ವೃಷಭ ರಾಶಿಯವರಿಗೆ ಮಾರ್ಚ್ ತಿಂಗಳಲ್ಲಿ ನಡೆಯುವಂತಹ ವಿಶೇಷಗಳು.
ಈ ತಿಂಗಳಲ್ಲಿ ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ದಯವಿಟ್ಟು ತಿಳಿಸ್ಕೊಡಿ ಗುರುಗಳೇ.
ನೋಡಿ, ಇವರಿಗೆ ಬುಧಗ್ರಹವು ಉತ್ತಮವಾದಂತಹ ಸ್ಥಳದಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ತಾರೀಕು ಇಪ್ಪತ್ತಾರರವರೆಗೂ ಉತ್ತಮವಾಗಿದೆ ವಿದ್ಯಾಭ್ಯಾಸ ಮಾಡುವವರಿಗೆ. ಅದರಿಂದ ಯಾರೆಲ್ಲ ನಮ್ಮ ದೇಶದಲ್ಲಿ ಆಗ್ಬೋದು ಅಥವಾ ವಿದೇಶದಲ್ಲೇ ಆಗ್ಬೋದು ಉನ್ನತ ಶಿಕ್ಷಣವನ್ನು ಬಯಸ್ತಕ್ಕಂಥವರು ಇಪ್ಪತ್ತಾರನೇ ತಾರೀಕಿನ ಒಳಗಡೆ ನಿಮ್ಮ ಪ್ರಯತ್ನ ಮಾಡಿ ಯಶಸ್ಸನ್ನು ಪಡಿತೀರ.
ಈ ರಾಶಿಗೆ ಸಂಬಂಧಿಸಿದ ಎಲ್ಲ ನಕ್ಷತ್ರಗಳಿಗೂ ಒಂದೇ ರೀತಿ ಫಲ ಇರುತ್ತಾ ಅಥವಾ ಬೇರೆ ಬೇರೆ ರೀತಿ ಫಲ ಇರುತ್ತಾ? ದಯವಿಟ್ಟು ತಿಳಿಸ್ಕೊಡಿ ಗುರುಗಳೇ.
ನೋಡಿ, ಸಾಮಾನ್ಯವಾಗಿ ವೃಷಭ ರಾಶಿ ಇರ್ಬೋದು, ಯಾವುದೇ ರಾಶಿ ಇದ್ದರೂ ಮೂರು ಮೂರು ನಕ್ಷತ್ರಗಳು ಬರುತ್ತೆ. ಫಲಗಳಲ್ಲಿ ವ್ಯತ್ಯಾಸಗಳು ಉಂಟಾಗುತ್ತೆ. ಯಾಕಂದರೆ ವೃಷಭ ರಾಶಿನಲ್ಲಿ ಕೃತಿಕಾ ನಕ್ಷತ್ರದ ಮೂರು ಪಾದಗಳು, ರೋಹಿಣಿ ಮತ್ತು ಮೃಗಶಿರ ನಕ್ಷತ್ರದ ಎರಡು ಪಾದಗಳು ಇರುತ್ತೆ. ಆದ್ದರಿಂದ ಈ ನಕ್ಷತ್ರದಲ್ಲಿ ಜನಿಸಿದಲ್ಲಿರುವಂಥವ್ರಿಗೆ ಕೆಲವೊಂದು ಈ ಫಲಗಳ ಏನಿದೆ, ನಾವು ರಾಶಿ ಫಲಗಳನ್ನು ಹೇಳ್ತಾ ಇರೋದ್ರಿಂದ ಈ ಗೋಚಾರ ಫಲ ಸ್ವಲ್ಪ ವ್ಯತ್ಯಾಸಗಳು ಉಂಟಾಗುತ್ತೆ. ಆದರೆ ನಿಖರತೆಗಾಗಿ ನಾವು ಅವರ ಒಂದು ಜನ್ಮ ದಿನಾಂಕವನ್ನು ಇಟ್ಕೊಂಡು ಪ್ರಸ್ತುತ ಯಾವ ದಶಾಭುಕ್ತಿ ನಡೀತಾ ಇದೆ ಅನ್ನೋದ್ರ ಮೇಲೆ ನಾವು ಇನ್ನೂ ಹೆಚ್ಚಿನ ಫಲಗಳನ್ನು ನಿಷ್ಕರ್ಷೆ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಈಗ ನಾವು ಉದಾಹರಣೆಗೆ ನೋಡೋದಾದರೆ, ಈಗ ಹತ್ತರಲ್ಲಿ ಶನಿಯಿಂದ ಅನಾನುಕೂಲಗಳು ಅಂತ ಹೇಳ್ತೀವಿ. ಆದರೂ ಸಹ ರೋಹಿಣಿ ನಕ್ಷತ್ರದಲ್ಲಿ ಯಾರು ಜನಿಸಿದ್ದಾರೆ ಅವರಿಗೆ ಸ್ವಲ್ಪ ಶನಿಯಿಂದ ಅನುಕೂಲಗಳೇ ಪ್ರಾಪ್ತಿಯಾಗುತ್ತೆ. ಅಂದರೆ ಯಾರೆಲ್ಲ ಕೃತಿಕಾ ಮತ್ತು ಮೃಗಶಿರ ನಕ್ಷತ್ರದವರಿಗೆ ಸ್ವಲ್ಪ ಅನಾನುಕೂಲ ಜಾಸ್ತಿ ಇದ್ದು ರೋಹಿಣಿ ನಕ್ಷತ್ರದವರಿಗೆ ಅನುಕೂಲತೆಗಳಿದೆ ಅಂತ ಹೇಳ್ಬೋದು. ಆದ್ದರಿಂದ ಈ ಒಂದು ನಕ್ಷತ್ರಗಳಲ್ಲೂ ಸಹ ಈ ಒಂದು ಏನು ಫಲಾಫಲತೆಗಳಲ್ಲಿ ವ್ಯತ್ಯಾಸ ಬಂದೇ ಬರುತ್ತೆ.
ಈ ರಾಶಿಗೆ ಸಂಬಂಧಿಸಿದವರ ವಿವಾಹದ ಯೋಗಾಯೋಗಗಳ ಬಗ್ಗೆ ದಯವಿಟ್ಟು ತಿಳಿಸ್ಕೊಡಿ ಗುರುಗಳೇ.
ನೋಡಿ, ಶುಕ್ರಗ್ರಹ ಉತ್ತಮ ಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇದೆ. ಆದರೆ ಇವರಿಗೆ ಶನಿ ಬಲವಾಗಲಿ ಗುರು ಬಲವಾಗಲಿ ಇಲ್ಲದೆ ಇರೋದ್ರಿಂದ ವಿವಾಹದಲ್ಲಿ ಈ ತಿಂಗಳು ಅಷ್ಟೊಂದು ಶ್ರೇಯಸ್ಕರ ಒಂದು ಕಾಣ್ತಾ ಇಲ್ಲ. ಆದರೂ ಪ್ರಯತ್ನ ಮಾಡಿ ಒಂದು ಶೇಕಡ ಇಪ್ಪತ್ತೈದು ಪರ್ಸೆಂಟಷ್ಟು ಶುಭದಾಯಕವಾಗಿದೆ. ನಂತರದ ತಿಂಗಳುಗಳಲ್ಲಿ ಅನುಕೂಲ ಆಗುತ್ತೆ.
ಈ ರಾಶಿಯವರ ಉದ್ಯೋಗ ಮತ್ತು ವ್ಯವಹಾರಗಳ ಬಗ್ಗೆ ಈ ತಿಂಗಳಲ್ಲಿ ಹೇಗಿರುತ್ತೆ ದಯವಿಟ್ಟು ತಿಳಿಸ್ಕೊಡಿ ಗುರುಗಳೇ.
ನೋಡಿ, ಉದ್ಯೋಗದಲ್ಲಿ ಶನಿ ಹತ್ತರಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ನಿಮಗೆ ಕೆಲವೊಂದು ಟ್ರಾನ್ಸ್ಫರ್ಸು ಆಗ್ಬೋದು. ಅಂದರೆ ಸ್ಥಳ ಬದಲಾವಣೆಗಳನ್ನು ಸೂಚಿಸುತ್ತೆ. ಆ ಸ್ಥಳ ಬದಲಾವಣೆಗಳನ್ನು ನೀವು ಒಪ್ಕೊಳ್ಳೋದು ಸೂಕ್ತ. ಅದು ಬಿಟ್ಟು ನೀವು ಈ ಕೆಲಸ ಬಿಟ್ಟು ಇನ್ನೊಂದು ಕೆಲಸಕ್ಕೆ ಹೋಗ್ತೇನೆ, ಕೆಲಸ ಬದಲಾವಣೆ ಮಾಡ್ತೀನಿ ಅಂದರೆ ಅನಾನುಕೂಲಗಳು ಪರಿಣಮಿಸ್ಬೋದು. ಆದ್ದರಿಂದ ಇದ್ದಂಥ ವೃತ್ತಿಯಲ್ಲೇ ನೀವು ಮುಂದುವರಿಯೋದು ಭಾಳ ಸೂಕ್ತ ಅಂತಲೇ ಹೇಳ್ಬೋದು.
ಈ ರಾಶಿಯವರ ಕೋರ್ಟು ಕಚೇರಿ ಕೇಸ್ಗಳ ಬಗ್ಗೆ ಏನಾದರೂ ವಿವರಗಳನ್ನು ತಿಳಿಸ್ತೀರಾ ಗುರುಗಳೇ?
ಈ ತಿಂಗಳಲ್ಲಿ ಕುಜನಿಂದ ಅಷ್ಟೊಂದು ಅನುಕೂಲಗಳಿಲ್ಲ. ಅದರಿಂದ ಭೂಮಿಗೆ ಸಂಬಂಧಪಟ್ಟಂಥ ವ್ಯವಹಾರಗಳಾದರೆ ಅಷ್ಟೊಂದು ಅನುಕೂಲ ಕಾಣ್ತಾ ಇಲ್ಲ. ಆದರೆ ಬೇರೆ ರೀತಿಯಾದಂಥ ಏನಾದರೂ ವ್ಯಾಜ್ಯಗಳಿದ್ದರೆ ಆ ಒಂದು ವಿಷಯಗಳಲ್ಲಿ ರವಿಯ ಒಂದು ಉತ್ತಮ ಸಂಚಾರದ ಕಾರಣದಿಂದ ಇವರಿಗೆ ಅನುಕೂಲಗಳು ಪ್ರಾಪ್ತಿಯಾಗುತ್ತೆ.
ಈ ರಾಶಿಯವರ ಶುಭ ದಿನ ಅಶುಭ ದಿನಗಳ ಬಗ್ಗೆ ತಿಳಿಸ್ಕೊಡಿ ಗುರುಗಳೇ ದಯವಿಟ್ಟು.
ನೋಡಿ, ಈ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ನಕ್ಷತ್ರದವರು ಅಂದರೆ ಕೃತಿಕಾ ನಕ್ಷತ್ರದವರಿಗೆ ಶುಭ ದಿನಗಳು ಒಂದು, ಮೂರು, ಹನ್ನೊಂದು, ಇಪ್ಪತ್ತು, ಇಪ್ಪತ್ತೆಂಟು ಮತ್ತು ಮೂವತ್ತನೇ ದಿನಾಂಕಗಳಾಗಿರುತ್ತೆ. ಹಾಗೆ ರೋಹಿಣಿ ನಕ್ಷತ್ರದವರಿಗೆ ಹದಿನೈದು, ಇಪ್ಪತ್ತೊಂದು ಮತ್ತು ಇಪ್ಪತ್ತೇಳನೇ ದಿನಾಂಕಗಳು. ಹಾಗೆ ಯಾರೆಲ್ಲ ಮೃಗಶಿರ ನಕ್ಷತ್ರ ಒಂದು ಎರಡನೇ ಪಾದದಲ್ಲಿ ಜನಿಸಿದರೆ ಅವರಿಗೆ ಒಂದು, ಮೂರು, ಹನ್ನೊಂದು, ಹದಿನೈದು, ಇಪ್ಪತ್ತೆಂಟು ಮತ್ತು ಮೂವತ್ತನೇ ದಿನಾಂಕಗಳು ಶುಭದಾಯಕವಾಗಿರುತ್ತೆ. ಜೊತೆಗೆ ಶುಭ ದಿನಗಳ ಜೊತೆಗೆ ಅಶುಭ ದಿನಗಳು ಇರುತ್ತೆ. ಅಂದರೆ ಚಂದ್ರಾಷ್ಟಮ ದಿನಗಳು ಅಂತ ಹೇಳ್ತೀವಿ. ಈ ತಿಂಗಳ ಐದು ಮತ್ತು ಆರನೇ ತಾರೀಕು ಚಂದ್ರಾಷ್ಟಮದ ದಿನಗಳಾಗಿರೋದ್ರಿಂದ ಐದು ಮತ್ತು ಆರನ್ನು ಆದಷ್ಟು ವರ್ಜ್ಯ ಮಾಡೋದು ಒಳ್ಳೆಯದು.
ಈ ತಿಂಗಳಲ್ಲಿ ಈ ರಾಶಿಯವರು ಮಾಡಿಕೊಳ್ಬೇಕಾದಂತಹ ಪರಿಹಾರದ ಕ್ರಮಗಳೇನು ದಯವಿಟ್ಟು ತಿಳಿಸ್ತೀರಾ ಗುರುಗಳೇ?
ಇವರಿಗೆ ಗುರು, ಕೇತು ಮತ್ತು ಕುಜಗ್ರಹಗಳು ಅಶುಭ ಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಗುರುವಿನ ಪ್ರೀತ್ಯರ್ಥವಾಗಿ ರುದ್ರಾಭಿಷೇಕವನ್ನು ಮಾಡಿಕೊಳ್ಳೋದು ಭಾಳ ಸೂಕ್ತ. ಒಂದು ಗುರುವಾರ ಶಿವನ ಆಲಯದಲ್ಲಿ ಮಾಡಿಸ್ಕೊಳ್ಳಿ. ಕುಜನ ಪ್ರೀತ್ಯರ್ಥವಾಗಿ ಪಂಚಾಮೃತ ಅಭಿಷೇಕವನ್ನು ಸುಬ್ರಹ್ಮಣ್ಯರಿಗೆ ಒಂದು ಮಂಗಳವಾರ ಮಾಡಿಸ್ಕೊಳ್ಳೋದು ಭಾಳ ಶ್ರೇಯಸ್ಕರ ಆಗುತ್ತೆ. ಜೊತೆಗೆ ಕೇತು ಅಂದರೆ ಗಣಪತಿಯ ಆರಾಧನೆ, ಗಣಪತಿಗೆ ಅಭಿಷೇಕ ಮಾಡಿಸುವಂಥದ್ದು ಒಂದು ಮಂಗಳವಾರ ಹೆಚ್ಚಿನ ಫಲವನ್ನು ತಂದುಕೊಡುತ್ತೆ.
ಈ ರಾಶಿಯವರಿಗೆ ಈ ತಿಂಗಳಲ್ಲಿ ಒಟ್ಟಾರೆ ಎಷ್ಟು ಪರ್ಸೆಂಟ್ ಚೆನ್ನಾಗಿದೆ ಅಂತ ಹೇಳಿ ಕೇಳ್ಬೋದಾ ಗುರುಗಳೇ?
ಈ ರಾಶಿಯವರಿಗೆ ಶೇಕಡ ಎಪ್ಪತ್ತೈದರಿಂದ ಎಂಬತ್ತು ಪರ್ಸೆಂಟಷ್ಟು ಶುಭದಾಯಕವಾಗಿದೆ.
ವೃಷಭ ರಾಶಿಯವರಿಗೆ.
ಇತರೆ ವಿಷಯಗಳು ಅಥವಾ ವಿಶೇಷಗಳು ಏನಾದರೂ ಇದ್ದರೆ ದಯವಿಟ್ಟು ತಿಳಿಸಿ ಗುರುಗಳೇ.
ವಿಶೇಷಗಳು ಅಂತ ನೋಡೋದಾದರೆ ಮಾರ್ಚ್ ತಿಂಗಳಲ್ಲಿ ಎಂಟನೇ ತಾರೀಕು ಶುಕ್ರವಾರ ಮಹಾಶಿವರಾತ್ರಿ ಇದ್ದು, ಹತ್ತರಂದು ಭಾನುವಾರ ಅಮಾವಾಸ್ಯೆ ಇದೆ. ಇಪ್ಪತ್ತೈದು ಮೂರು ಸೋಮವಾರ ಹುಣ್ಣಿಮೆ ಇದ್ದು, ಆ ದಿವಸ ವಿಶೇಷ ಅಂದರೆ ಹೋಳಿ ಹುಣ್ಣಿಮೆ ಇರುತ್ತೆ. ಇದು ಕಾಮನ ಹುಣ್ಣಿಮೆ ಅಂತಲೂ ಕರೀತಾರೆ. ಇದು ಮಾರ್ಚ್ ತಿಂಗಳ ವಿಶೇಷವಾಗಿರುತ್ತೆ.
ನಮಸ್ಕಾರ ಸರ್.
ನಮಸ್ಕಾರ.